ಶ್ರದ್ಧಾಂಜಲಿ ಕಾರ್ಯಕ್ರಮ.
ಎಲ್ಲರೂ ಬಂದು ಇಲ್ಲೇ ಹಾಕಿ. ನಾವು ದುಃಖ ಆಗೋದು, ಆದ್ರೆ ದುಃಖನ ತೋರ್ಸ್ಕೊಳಕ್ ಆಗೋದಿಲ್ಲ. ಅಂದ್ರೆ ತೋರ್ಸ್ಕೊಳ್ಳೋದು ಬೇಡ ಅಂತ ಮನುಷ್ಯನಾಗ ಇಟ್ಕೊಂಡಿರೋದು. ಅದಕ್ಕೆ ಎಲ್ಲರೂ ಯಾಕಂದ್ರೆ ಭಗವಂತನ ಇಚ್ಛೆ ಅವರ ಅಂದರೆ ಏನು ದೇವರಂದೇನು ಆದೇಶ ಮಾಡ್ತಾನೆ, ಅದ್ರ ಮುಂದೆ ನಮ್ಮ ಮನುಷ್ಯರ್ದು ಯಾವುದೂ ನಡೀದಿಲ್ಲ. ಸೊ ನಮ್ಮ ಜೊತೆ ಇರಬೇಕು, ಇದನ್ನು ಕೆಲಸ ಮಾಡೋಕೆ ಭಾಳ ಇತ್ತು ಆಸೆ ಎಲ್ಲರದು. ಆದರೆ ಭಗವಂತನ ಇಚ್ಛೆ ಪ್ರಕಾರ ನಾಗಪ್ಪ ನಮ್ಮನ್ನೆಲ್ಲ ಬಿಟ್ಟು ಹೋದ. ಭಗವಂತ ಅವನ ಆತ್ಮಕ್ಕೆ ಶಾಂತಿ ಕೊಡಲಿ, ಅವ್ರ ಕುಟುಂಬಕ್ಕಂದ್ರೆ ಈಗೆಲ್ಲ ಏನೊಂದು ದುಃಖ ಐತೆ ಅದನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತೇಳಿ ದೈವ ದೇವ್ರ ಕಡೆ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ನಮ್ಮ ಎನ್ ಎಸ್ ಎಫ್ ಸಿಬ್ಬಂದಿ ತಾವೆಲ್ಲ ಅದಿರಲ್ಲ, ನೀವೆಲ್ಲರೂ ಕೂಡಿ ಅಂದ್ರೆ ಈಗ ಹೆಂಗೆ ನಾಗಪ್ಪ ಕೆಲಸ ಮಾಡಲ್ಲ ಅದೇ ಥರ ಕೆಲಸ ಮಾಡ್ಕೊಂಡು ಇಡೀ ಕ್ಷೇತ್ರ ಜನ ಯಾರಿಗೂ ಅಸಮಾಧಾನ ಏನಾಗ್ದಂಗೆ ಮತ್ತೆ ನೀವು ಹಂಗೆ ಮುಂದುವರ್ಸ್ಕೊಂತ ಹೋದ್ರೆ ನೀವು ಅದೇ ನಾಗಪ್ಪಗೆ ಆತ್ಮಕ್ಕೆ ಶಾಂತಿ ಕೊಟ್ಟಂಗೆ ಆಗ್ತೈತಿ. ಆ ದೃಷ್ಟಿಯಲ್ಲಿ ನೀವೆಲ್ಲ ಕೆಲಸ ಮಾಡೋಕು ಭಗವಂತ ಅಂದ್ರೆ ಅವ್ರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ಹೇಳುತ್ತಾ ದೇವ್ರು ಅವ್ರಿಗೆಲ್ಲ ಎಲ್ಲಿದ್ದರೂ ಪರಮಾತ್ಮ ಅವ್ರಿಗೆ ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತ ಹಾರೈಸಿ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತೇಳಿ ದೇವ್ರ ಕಡೆ ಪ್ರಾರ್ಥನೆ ಮಾಡ್ಕೊಂಡು ಎಲ್ಲರಿಗೂ ನಮಸ್ಕಾರ. ಸೊ ನಿನ್ನೆಂದ್ರೆ ನಡೆದಂಥ ಘಟನೆ ತಮಗೆಲ್ಲ ಗೊತ್ತೈತೆ. ಯಾಕಂದ್ರೆ ಸೊ ಏನು ಮೊನ್ನೆ ನಾಗಪ್ಪ ಎನ್ ಎಸ್ ಎಫ್ದಾಗ ಇದ್ದು ಎಲ್ಲ ಕೆಲಸ ಮಾಡಿ ಸ್ವಲ್ಪ ಆರಾಮಿಲ್ಲ ಅಂತೇಳಿ ಇವರೆಲ್ಲ ಅಂದು ಸ್ವಲ್ಪ ಲೇಟಾಗಿ ದವಾಖಾನಿಗೆ ಹೋಗಿದ್ದಕ್ಕೆ ಇಂಥ ಅನಾಹುತ ಆಯ್ತು ಅಂತೇಳಿ ನಾವು ಭಾವಿಸ್ತೀವಿ. ಅಂದ್ರೆ ಸುಮಾರು ಹದಿನೈದು ವರ್ಷದಿಂದ ನಮ್ಮ ಕಚೇರಿ ಸಿಬ್ಬಂದಿ ಅಂದರೆ ಇಲ್ಲೇ ಅಂದ್ರೆ ವರ್ಕ್ ಮಾಡ್ಕೊಂಡು ಇದೇ ಸುಭಾಷ್ ಪಾಟೀಲ್ ಹೇಳ್ದಂಗೆ ಸೊ ಎಲ್ಲರಿಗೂ ಅಂದ್ರೆ ಎಲ್ಲ ಟೈಮ್ದಾಗೂ ನಮಗೆ ಸಿಗೋಕ್ಕಾಗ್ತಿರಕ್ಕಿಲ್ಲ. ಅವರ ನಾಗಪ್ಪ ಇರ್ಬೋದು ಮತ್ತು ನಮ್ಮ ಎನ್ ಎಸ್ ಎಫ್ ಸಿಬ್ಬಂದಿ ಎಲ್ಲ ಕೂಡಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು. ಅದಕ್ಕೆ ಅವರು ನಾನು ಯಾಕಂದ್ರೆ ಅವತ್ತು ಬೆಳಗಾವಿ ಅಂದ್ರೆ ಬೆಂಗಳೂರಿಂದ ಬಂದು ಈ ಕಡೆ ಬರುತ್ನಾಗ ಲಕ್ಕಪ್ಪಗೆ ಫೋನ್ ಮಾಡಿ ಲಕ್ಕಪ್ಪಗೆ ಫೋನ್ ಮಾಡಿ ನಾಗಪ್ಪ ಫೋನ್ ಹಚ್ಚಲತ್ತ ಎಲ್ಲಿ ಅದಾನ ಅಂದ್ಕೂಲೆ ಇಲ್ಲ ದವಾಖಾನೆಗೆ ಹೋಗಿದ್ದಾರೆ ರೀ ಅಂತ. ಯಾಕಂತ ನೀ ಏನೋ ಮೈಲ್ಡ್ ಅಟ್ಯಾಕ್ ಆಗೈತೆ ಅಂತ ನೀವು ಅಂದ. ಮತ್ತೊಂದು ಹದಿನೈದು ನಿಮಿಷ ಅಲ್ಲೇ ಅಂಟಿನ ಡಾಕ್ಟರ್ ಸಿಕ್ಕರು ಅವರು. ಆಮ್ಯಾಗ ಅವ್ರು ಏನಿಲ್ಲ ಸೀರಿಯಸ್ ಆಗೈತೆ ಅಟ್ಯಾಕ್ ಅದು ಅವ್ರಿಗೆ, ಯಾಕಂದ್ರೆ ಮಧ್ಯಾಹ್ನ ಆಗೈತೆ ಮೂರು ಗಂಟೆಗೆ ಬರಬೇಕಾಯ್ತು, ಏಳು ಗಂಟೆಗೆ ಬಂದರು ಭಾಳ ಡ್ಯಾಮೇಜ್ ಐತಿ, ಕ್ರಿಟಿಕಲ್ ಐತೆ ಅಂತ ಏಳು ಅಂದರೆ ಎಂಟು ಎಂಟುವರೆಗೆ ಹೇಳಿರವ್ರು.
ಹೇಳಿಲ್ಲ, ಯಾಕಂದ್ರೆ ಯೂಶ್ವಲಿ ಯಾರಿಗೆ ಹಾರ್ಟ್ ಅಟ್ಯಾಕ್ ಆಗ್ತೈತಿ, ಉಳಿದಂದ್ರೆ ಭಾಳ ಕಡಿಮೆ, ಉಳ್ದವ್ರು ಪುಣ್ಯವಂತರ ಅಂತೇಳಿ ಭಾಳ ಕಡೆ ಆಗ್ತೈತಿ. ಆದರೂ ರಾತ್ರಿ ಹನ್ನೊಂದು ಹನ್ನೊಂದುವರೆ ತನಕ ಮತ್ತೆ ಅವ್ರು ಡಾಕ್ಟ್ರ್ ಸೈದಾಪುರ ಎಲ್ಲ ಹೋಗಿ ಫೋನ್ ಮಾಡಿದಾಗ ಡಾಕ್ಟ್ರ್ ಇಲ್ರಿ ಇಂಪ್ರೂವ್ ಆಗೈತಿ, ಬಿ ಪಿ ಮತ್ತು ಅನುಕೂಲ ಐತಿ, ಭಾಳ ಇಂಪ್ರೂವ್ಮೆಂಟ್ ಆಗೈತಿ ಅಂತೇಳಿ ಅಂದ್ರೆ ನಾನೇ ಹಂಗಾರೆ ಮತ್ತೆ ಈಗ ದೇವ್ರ ದಯದಿಂದ ಸರಿ ಆಗ್ಬೋದು ಅಂತ ಅನ್ಕೊನೆ. ಆಮ್ಯಾಗ ಇವರು ಸೈದಾಪುರ ವಿಕ್ರಮ್ ಅಂಗಡಿಯವರೆಲ್ಲ ಕೂಡಿ ಬೆಳಿಗ್ಗೆ ಅರಿಯಂತ ದವಾಖಾನೆ ಕಳ್ಸೋಣ ಅಂತೇಳಿ ಹಿಂಗೆಲ್ಲ ಪ್ಲ್ಯಾನ್ ಮಾಡ್ರವ್ರು. ಆಮ್ಯಾಗ ಅಲ್ಲಿ ಡಾಕ್ಟ್ರ್ ಇರು ಅವ್ರು ನೀವು ಈಗ ರಾತ್ರಿನ ಬೆಡ್ದಿಂದ ಕೆಳಗೆ ಇಳಿಸ್ರಂದ್ರೆ ಉಳಿದಿಲ್ಲ ಅವರ, ಉಳಿಸ್ ಇಳಿಸ್ಬೇಡ್ರಿ, ಪೂರ್ತಿ ಅವರೆಲ್ಲ ಕಂಡೀಷನ್ ಸರಿ ಆದ ನಂತರನ ನೀವು ಬೆಳಿಗ್ಗೆ ಅವನ್ನೆಲ್ಲ ಅಲ್ಲಿ ಕಳ್ಸೋದು ಮಾಡೋದಕ್ಕೆ ಏಳುವರೆ ಎಂಟು ಗಂಟೆಗೆ ಅಲ್ಲಿಯೂ ದವಾಖಾನೆ ಬಂದ. ಮತ್ತು ಹೋಗುತ್ನಾಗ ದವಾಖಾನೆಯಿಂದ ಸೈದಪ್ಪ ಅವರು ವಿಕ್ರಮ್ ಜೋಡೆ ಅಗದಿ ಆರಾಮಾಗೇ ಮಾತಾಡ್ಕೊಂಡು ಹೋಗಿದ್ದಾನೆ. ಇವರು ಹಂಗಾರ ಇಲ್ಲಿ ಬಹುಶಃ ನನಗೆ ಅನ್ಸಿದ್ದು ಗಾಡ್ಯಾಗ ಹೋಗುತ್ನಾಗ ಮತ್ತೇನೋ ಅವ್ನು ಟೆನ್ಷನ್ ಮಾಡ್ಕೊಂಡಿರ್ಬೇಕು. ಹಿಂಗಾಗಿ ಮಾಲ್ದಿನಿ ಪ್ರವಾಸದಿಂದ ವಾಪಸ್ ಬಂದ ನಂತರ ಹನ್ನೊಂದು ಗಂಟೆಗೆ ಅಂದ್ರೆ ಇದಾಯ್ತು ಅಂತೇಳಿ ನೀವೆಲ್ಲ ಅದ್ರಿ ನಾವೆಲ್ಲ ಡಿಕ್ಲೇರ್ ಮಾಡಿದೆವು. ಅದಕ್ಕೆ ಈಗೆಲ್ಲ ನಮ್ಮ ಸಿಬ್ಬಂದಿ ಅಂದ್ರೆ ನಾವು ಯಾವತ್ತೂ ಅವ್ರನ್ನ ಇವ್ರ ಕೆಲಸದವರು ಸಿಬ್ಬಂದಿ ಅಂತಲ್ಲ, ಒಂಥರ ಮನೆ ಮಕ್ಕಳ ಥರ ಎಲ್ಲರನ್ನೂ ಮಾಡ್ಕೊಂಡು ಹೋಗಿದ್ವಿ. ಅಂದ್ರೆ ಸುಮಾರು ಹತ್ತೊಂಬತ್ತು ನೂರ ಎಂಬತ್ತೈದನೇ ಇಸ್ವಿಂದ ಇಲ್ಲಿ ತಗ ಮೊನ್ನೆ ತಕ ಅಂದ್ರೆ ಈಗ ಇಪ್ಪತ್ತ್ಮೂರು ತಕ ಸುಮಾರು ಹೆಚ್ಚು ಕಮ್ಮಿ ಒಂದು ಮೂವತ್ತೆಂಟು ಮೂವತ್ತೊಂಬತ್ತು ಈ ಸಾಮ್ರಾಜ್ಯ ಎಲ್ಲ ಏನು ಬೆಳೆದು ಬಂತು ನಮ್ಮದು. ಇದ್ರಾಗ ಭಾಳ ಮಂದಿ ಪಾತ್ರ ಅಂದ್ರೆ ಎಷ್ಟೋ ಜನ ಇವತ್ತು ನಮ್ಮನ್ನು ಬಿಟ್ಟು ಹೋಗಿದಾರೋ, ಇವ್ ಇವತ್ತು ಕೆಲ ಸಣ್ಣವ್ರದಾರು ದೊಡ್ಡವ್ರದಾರು ಎಲ್ಲರೂ ಕೂಡಿ ಕಟ್ಟಿದಾಗ ಅಂದ್ರೆ ಇಷ್ಟು ದೊಡ್ಡದೆಲ್ಲ ಸಾಮ್ರಾಜ್ಯ ಬೆಳಿತೈತೆ ಅಂದ್ರೆ ಒಬ್ಬರ ಒಬ್ಬರಿಂದ ಕಟ್ಟಕ್ಕಾಗೋದಿಲ್ಲ. ಎಲ್ಲರೂ ಕೂಡಿ ಸಿಬ್ಬಂದಿ ಇರ್ಬೋದು, ಲೀಡ್ರ್ ಇರ್ಬೋದು, ಕಾರ್ಯಕರ್ತರು ಎಲ್ಲರೂ ಕೂಡಿ ಕಟ್ಟಿದಾಗ ಇಷ್ಟು ದೊಡ್ಡ ಸಾಮ್ರಾಜ್ಯ ಇವತ್ತಿಗೆ ನಲ್ವತ್ತು ವರ್ಷ ಗಟ್ಟಿಯಾಗಿ ನಿಂತ. ಅಂದ್ರೆ ಆ ಸಾಮ್ರಾಜ್ಯ ಕಟ್ಟೋದ್ರೊಳಗೂ ನಾಗಪ್ಪನ ಒಂದು ಪಾತ್ರ ಇತ್ತು ಅಂದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಅವ್ರದ್ದು ಒಂದು ಪಾತ್ರ ಇದ್ದು, ಯಾಕಂದ್ರೆ ಅಷ್ಟೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡ್ರಿ ಅಂದ್ರೆ ಹೇಳಿಲ್ಲ ನಾನು ಹತ್ತೊಂಬತ್ತು ನೂರ ಎಂಬತ್ಮೂರಿಂದ ಭಾಳ ಜನ ಹಿರಿಯರು ಎಲ್ಲ ಕುಂತು ನಮ್ಮ ಜೊತೆ ನಿಂತು ಅಗದಿ ಭುಜಕ್ಕೆ ಭುಜಕ್ಕೆ ನಿಂತು ಕೆಲಸ ಮಾಡ್ರಿ, ಕಟ್ರಿ ಮಾಡಿ ಬೆಳೆಸಿ. ಯಾಕಂದ್ರೆ ಎಲ್ಲರಿಗೂ ಸಾವಂತಿ ಫಿಕ್ಸ್ ಬರೋದನ್ನೋದು ಯಾರಿಗೂ ತಪ್ಸೋಕ್ಕಾಗಲ್ಲ. ಆದ್ರೆ ಸಾಯಿ ವಯಸ್ಸು ಇರಾಕಿಲ್ಲ, ಅಂದ್ರೆ ಸಣ್ಣ ವಯಸ್ಸು ಏನೋ ವಯಸ್ಸಾಗಿ ಅರವತ್ತೈದು ಎಪ್ಪತ್ತು ಎಂಬತ್ತು ವಯಸ್ಸಾದಾಗ ತೀರ್ಕೊಂಡಾಗ ಯಾರಿಗೂ ಏನು ಅನ್ಸಲ್ಲ. ಯಾಕಂದ್ರೆ ಸಾವು ಎಲ್ಲರಿಗೂ ಬಂದೇ ಬರ್ತಿದೆ, ದೇವ್ರು ಬರ್ದಂಥ ಹಣೆಬರ ಯಾರಿಗೂ ತಪ್ಸೋಲ್ಲ. ಈ ವಯಸ್ಸಿನಲ್ಲಿ ಬರಬಾರ್ದಾಗಿತ್ತು ಪಾಪ. ಯಾಕಂದ್ರೆ ಇನ್ನೂ ಮನ್ಯಾಗ ಮ ಅಂದ್ರೆ ಎರಡು ಸಣ್ಣ ಮಕ್ಳು ಅದಾವ, ಅದಕ್ಕೆ ಎಲ್ಲ ಮಾಡ್ಕೊಂಡು ಅದಕ್ಕೆ ಈಗ ಹೇಳ್ದಂಗೆ ಸುಭಾಷ್ ಪಾಟೀಲು ಅಂದ್ರೆ ನಾಗಪ್ಪ ಎಲ್ಲರನ್ನೂ ನಮ್ಮ ಅರಭಾವಿ ಕ್ಷೇತ್ರ, ಗೋಕಾಕ್ ಕ್ಷೇತ್ರ ಮತ್ತು ಬೇರೆ ಬೇರೆ ಇದ್ದರೂ ಅವ್ರಿಗೆಲ್ಲರಿಗೂ ಸಂಭಾಳಿಸ್ಕೊಂಡು ಅಂದ್ರೆ ಎಲ್ಲರಿಗೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ದ. ಅದಕ್ಕೆ ನಾನೆಲ್ಲ ಹಿಂಗೆ ಮುಂದುವರೆದಂಥ ನಮ್ಮ ಎನ್ ಎಸ್ ಎಫ್ ಸಿಬ್ಬಂದಿ ಅದಕ್ಕೆ ತಾವೆಲ್ಲರೂ ಅಂದ್ರೆ ನೀನೆಲ್ಲರೂ ಈಗ ಅಂದರೆ ಯೂಶ್ವಲಿ ಎಲ್ಲ ನಮ್ಮ ಎನ್ ಎಸ್ ಎಫ್ ಸಿಬ್ಬಂದಿ.